ಕುದಾಪುರ ಸಮೀಪ ಕಳ್ಳರ ಗ್ಯಾಂಗ್ ಒಂದು ಪೊಲೀಸರ ಮೇಲೆ ಕಲ್ಲು ತೂರಾಟ ನಡೆಸಿ ಎಸ್ಕೇಪ್ ಆಗಿತ್ತು. ಕೊನೆಗೂ ಕೂಡ ಖತರ್ನಾಕ್ ಟೀಮ್ನ ಪ್ರಮುಖ ಆರೋಪಿಯನ್ನು ಬಂಧಿಸುವಲ್ಲಿ ನಾಯಕನಹಟ್ಟಿ ಪೊಲೀಸರು ಯಶಸ್ವಿಯಾಗಿದ್ದು, ಜುಲೈ 28 ಬೆಳಿಗ್ಗೆ 10 ಗಂಟೆಗೆ ಪ್ರಕರಣ ಬೆಳಕಿಗೆ ಬಂದಿದೆ. ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ತಾಲೂಕಿನ ಕುದಾಪುರ ಸಮೀಪದಲ್ಲಿ ಈ ಒಂದು ಘಟನೆ ನಡೆದಿತ್ತು. ಆಂಧ್ರಪ್ರದೇಶದ ಅನಂತಪುರ ಮೂಲದ 8 ಮಂದಿಯ ಗ್ಯಾಂಗ್ ಕಳೆದ ಶನಿವಾರ ರಾತ್ರಿ 1 ಗಂಟೆಯ ಸುಮಾರಿಗೆ ಹಂದಿ ಕಳ್ಳತನಕ್ಕೆಂದು ನಾಯಕನಹಟ್ಟಿ ಪಟ್ಟಣಕ್ಕೆ ಎಂಟ್ರಿ ಕೊಟ್ಟಿದ್ದರು. ಈ ಸಂದರ್ಭದಲ್ಲಿ ಕಳ್ಳರನ್ನ ಪೊಲೀಸರು ಬೆನ್ನಟ್ಟಿದ್ದರು. ಇದೇ ವೇಳೆ ಕುದಾಪುರ ಸಮೀಪದಲ್ಲಿ ಕಳ್ಳರು ಮತ್ತು ಪೊಲೀಸರ ನಡುವೆ ಬಿಗ್ ಫೈಟ್ ನಡೆದಿತ್ತು. ಈ ಸಂದರ್ಭದಲ್ಲಿ ಪೊಲೀಸ್ ಜೀಪಿನ ಮೇಲೆ ಕಳ್ಳರ ಗ್ಯಾಂಗ್ ಕಲ್ಲು ತೂರಿ ಎಸ್ಕೇಪ್ ಆಗಿತ್ತು. ಇನ್ನು 25 ಕಿಲೋಮೀಟರ್ ದೂರದಷ್ಟು ಪಿಎಸ್ಐ ಶಿವಕುಮಾರ್ ಅಂಡ್ ಟೀಮ್ ಕಳ್ಳರ ಗ್ಯಾಂಗ್ ಅನ್ನ ಬೆನ್ನಟ್ಟಿದ್ದರು. ಆದರೆ ಪೊಲೀಸರ ಕಣ್ತಪ್ಪಿಸಿ ಕಳ್ಳರ ಗ್ಯಾಂಗ್ ಆಂಧ್ರದತ್ತ ಎಸ್ಕೇಪ್ ಆಗಿತ್ತು. ಇದೀಗ ಕೊನೆಗೂ ಕೂಡ ಅನಂತಪುರ ಮೂಲದ ಕಳ್ಳನೋರ್ವನನ್ನು ಬಂಧಿಸುವಲ್ಲಿ ನಾಯಕನಹಟ್ಟಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಬಂಧಿತ ಆರೋಪಿಯನ್ನ ರಮಣ ಎಂದು ಗುರುತಿಸಲಾಗಿದ್ದು, ಇದೇ ಸಂದರ್ಭದಲ್ಲಿ ಕೃತ್ಯಕ್ಕೆ ಬಳಸಿದ್ದಂತಹ ಬೊಲೆರೋ ಪಿಕಪ್ ವಾಹನವನ್ನು ಕೂಡ ಜಪ್ತಿ ಮಾಡಲಾಗಿದೆ. ಉಳಿದ 7 ಮಂದಿ ಆರೋಪಿಗಳ ಪತ್ತೆಗಾಗಿಯೂ ಕೂಡ ಈಗಾಗಲೇ ನಾಯಕನಹಟ್ಟಿ ಪೊಲೀಸರು ಬಲೆ ಬೀಸಿದ್ದು, ನಾಯಕನಹಟ್ಟಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಒಂದು ಪ್ರಕರಣವನ್ನು ಕೂಡ ದಾಖಲಿಸಿಕೊಳ್ಳಲಾಗಿದೆ.